A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಹೆಸರಾದಂಥ ಸ್ವಾಮಿ ಶರಣಂ ಕೃಷ್ಣ ಚೈತನ್ಯ.
ಶರಣಮಯ್ಯಪ್ಪ ಸ್ವಾಮಿ ಶರಣಂ. ಶರಣಮಯ್ಯಪ್ಪ ಸ್ವಾಮಿ
ಶರಣಂ.
ಅಯ್ಯಪ್ಪ ಸ್ವಾಮಿ ಶರಣಂ.
ಗಣಪತಿ ಭಗವಾನೇ ಆಂಡವನೇ.
ಶರಣಮಯ್ಯಪ್ಪ ಸ್ವಾಮಿ ಶರಣಂ. ಶರಣಮಯ್ಯಪ್ಪ ಸ್ವಾಮಿ ಶರಣಂ. ಶರಣಮಯ್ಯಪ್ಪ ಸ್ವಾಮಿ ಶರಣಂ. ಅಯ್ಯಪ್ಪ ಸ್ವಾಮಿ
ವೀರಮಣಿ ಕಂಠನೇ ವೀರಮಣಿ ಕಂಠನೇ ವೀರಮಣಿ ಕಂಠನೇ ರಾಜಾಧಿರಾಜನೇ ರಾಜಕುಮಾರನೇ ಭೂಲೋಕವಾಸನೇ ಭೂಮಿ ಪ್ರಪಂಚನೇ ಓ ಮಣಿಕಂಠ, ಓ ಮಣಿಕಂಠ, ಶ್ರೀ ಮಣಿಕಂಠ, ಓ ಮಣಿಕಂಠ, ಓ ಮಣಿಕಂಠ, ಓ ಮಣಿಕಂಠ, ಶ್ರೀ ಮಣಿಕಂಠ, ಶ್ರೀ ಮಣಿಕಂಠ, ಶ್ರೀ ಮಣಿಕಂಠ. ರೋಹರ ರೋಹರ, ಓಂ ಮುರುಘ, ಓಂ ಮುರುಘ, ಓಂ ಮುರುಘ, ಓಂ ಸ್ವಾಮಿ ವೀರಮಣಿಕಂಠನ್ ಕಾಶಿ ರಾಮೇಶ್ವರಂ ಪಾಂಡಿ ಮಲಯಾಳಂ ಓಂ ಶ್ರೀ
ಶರಣಮಯ್ಯಪ್ಪ ಸ್ವಾಮಿ. ಶರಣಮಯ್ಯಪ್ಪ ಸ್ವಾಮಿ.
ಅಮೌಂಟ್ ಬಿಲ್ ಕೊಡಿ ನೋಡಿ, 4 ಬಿಲ್ ಕೊಡಿ ನೋಡಿ. ರಾಮಚಂದ್ರ.
దయనిధి
2000ನೇ ಇಸ್ವಿಯಿಂದ ನಡೀತಾ ಇದೆ ಇಲ್ಲಿ.
ಯಾವ ಮಂಡಳಿಯಿಂದ ಸ್ವಾಮಿ?
ಅಖಿಲ ಭಾರತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ವತಿಯಿಂದ 2000ನೇ ಇಸ್ವಿಯಿಂದ ಅನುದಾನ ನಡೀತಾ ಇದೆ. ತಾವು ಕೇಳ್ದಂಗೆ ಇಲ್ಲಿವರೆಗೂ ಅನುದಾನ ಆಗಿದೆ, ಇನ್ನು 4, 4:30ವರೆಗೂ ಅನುದಾನ ಆಗುತ್ತೆ. ಮತ್ತು ಸಂಜೆ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇದೆ. ಆ ಲಕ್ಷ ದೀಪೋತ್ಸವಕ್ಕೆ ಆ ಮೊಬೈಲ್ ವಾದ್ಯಗೋಷ್ಠಿಯೊಂದಿಗೆ ಆ ಚಂಡಿ ಮೇಳನ್ನು ಹಮ್ಮಿಕೊಂಡಿದ್ದೀವಿ. ಪ್ರಮುಖ ರಾಜಬೀದಿಗಳಲ್ಲಿ ಒಂದು ಸುಮಾರು 100, 200ರಿಂದ 100ರಿಂದ 200 ಮಕ್ಕಳು ಸೇರ್ತಾರೆ. ಅವರು ದೀಪ ಬೆಳಗಿ ಅಯ್ಯಪ್ಪನ ಪ್ರಮುಖ ರಾಜಬೀದಿಗಳಲ್ಲಿ ಮೆರವಣಿಗೆ ಇದೆ.
ಇವತ್ತು ನೀವು ಸ್ವಾಮಿ ದರ್ಶನಕ್ಕೆ ಯಾವಾಗ ಹೋಗ್ತಾ ಇದ್ರಿ?
ನಾವು ಸೋಮವಾರ ಸಾಯಂಕಾಲ ಹೋಗ್ತಾ ಇದ್ದೀವಿ.
ಸೋಮವಾರ ಸಾಯಂಕಾಲ. ನಿಮ್ಮ
16ನೇ ತಾರೀಕು.
16ನೇ ತಾರೀಕು ಹೋಗ್ತಾ. ಈ ದಿನದ ವಿಶೇಷತೆ ಸ್ವಾಮಿ ಅಯ್ಯಪ್ಪ ಅವ್ರದ್ದು ಹಿನ್ನೆಲೆ ಏನಿದೆ ಸ್ವಾಮಿ ನಿಮ್ಮ ಇದರಲ್ಲಿ ಇಲ್ಲಿ ಅಶ್ವತ್ಥ ಕಟ್ಟೆಯಲ್ಲಿ?
ಹಿನ್ನೆಲೆ ಏನಿಲ್ಲ ಸ್ವಾಮಿ, ಅಶ್ವತ್ಥಕಟ್ಟೆಯಲ್ಲಿ ನಾವು ಇಲ್ಲಿ ಸರ್ಕಲ್ ಟೀಮು ನಮ್ಮ ಬ್ಯಾಚ್ ಏನಿದೆ ಅದು ಅಯ್ಯಪ್ಪ ಸ್ವಾಮಿ ಟೀಮ್, ನಾವೊಂದು 30 ವರ್ಷದಿಂದ ಹೋಗ್ತಾ ಇದ್ವಿ.
ಹಾಂ,
ಹಿಂಗೆ ಇದ್ದಕ್ಕಿದ್ದಂಗೆ ಅನುದಾನ ಮಾಡಬೇಕು ಅಂತ ಆಸೆ ಹುಟ್ಟಿತು. ಹಂಗಾಗಿ 2000 ಇಸ್ವಿಯಿಂದ ನಾವು ಅನುದಾನ ಮಾಡ್ತೀವಿ.
ಸ್ವಾಮಿ ಪ್ರತಿಷ್ಠಾಪನೆ ಆಗಿ ಎಷ್ಟು ದಿವಸ ಆಯಿತು?
ಅವೆಲ್ಲ ಏನಿಲ್ಲ.
ಅವೆಲ್ಲ ಗೊತ್ತಿಲ್ಲ, ಅವೆಲ್ಲ ಇಲ್ಲ.
ಅಶ್ವತ್ಥಕಟ್ಟೆ ಅನ್ನೋ ಪವಿತ್ರ ಒಂದು ಅಶ್ವತ್ಥಕಟ್ಟೆಯಲ್ಲಿ ಮಾಡಬೇಕು ಅನ್ನೋಂಥ ಒಂದು ಆಸೆ ಹುಟ್ಟಿದೆ.
ಪವಿತ್ರ.
ಹುಟ್ಟಿದ್ದಕ್ಕೆ ನಮ್ಮ ಸ್ವಾಮಿಗಳೆಲ್ಲರೂ ಕೇಳಿದ್ದಕ್ಕೆ ಅವರೆಲ್ಲ ಸಹಕಾರ ಕೊಟ್ಟರು. ಸಹಕಾರದಿಂದ ನಮಗೆ ಸಾರ್ವಜನಿಕರಿಂದ ಸಹಕಾರ ಸಿಕ್ತು. ಹಂಗಾಗಿ ಅನುದಾನ ಯಶಸ್ವಿಗೊಳಿಸ್ತಾ ಇದ್ದೀವಿ.
ಎಷ್ಟು ದಾನಿಗಳು ಏನೋ ಯಾರೇನಾದ್ರು ಹೆಸರು ಹೇಳಿ ಬಯಸ್ತೀರಾ ಅಂತ ಹೇಳೋಕ್ಕಾಗಲ್ಲ.
ದಾನಿಗಳ ಹೆಸರು ಹೇಳೋಕ್ಕೆ ಆಗಲ್ಲ ಸ್ವಾಮಿ.
ಎಲ್ಲ ಸೇರಿ ಭಕ್ತಾದಿಗಳು.
ಕೇಳಿದವರೆಲ್ಲ ನಮಗೆ ದಾನಿಗಳು ಇಂಥ ನಾವು ಹೋಗೋದು ತಡ ಅಷ್ಟೇ.
ಹಾಂ,
ಹೋದಾಗ ಅಯ್ಯಪ್ಪ ಸ್ವಾಮಿ ಹೆಸರು ಹೇಳಿದಾಗ ಪ್ರತಿಯೊಬ್ಬರೂ ಒಬ್ರಿಗಿನ್ನ ಒಬ್ರು, ಯಾಕಂದ್ರೆ ಒಬ್ರ ಹೆಸರು ಹೇಳಿ ಒಬ್ರ ಹೆಸರು ಹೇಳಿ ತಪ್ಪಾಗುತ್ತೆ. ಅಖಿಲ ಭಾರತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಗೆ ನಾವೆಲ್ಲ ಸ್ವಾಮಿಗಳು ಕೇಳಿದಾಗ ಯಾವ್ಯಾವ ಸ್ವಾಮಿ ನಮಗೆ ಏನು ಈ ಅಯ್ಯಪ್ಪ ಸ್ವಾಮಿ ಪೂಜೆಗೆ, ಭಜನೆಗೆ, ಅನ್ನದಾನಕ್ಕೆ ಏನು ಬೇಕೋ ಸಹಕಾರ ಕೊಡ್ತಾರೋ ಅವರಿಗೆಲ್ಲ ಶ್ರೀ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ಅಷ್ಟ ಐಶ್ವರ್ಯ ಆರೋಗ್ಯ ಬಗ್ಗೆ ಕೊಟ್ಟು ಪ್ರತಿ ವರ್ಷ ನಾವು ಹೋಗಿ ಕೇಳಿದಾಗ ಕೊಡೋದಕ್ಕೆ ಅವ್ರಿಗೆ ಇನ್ನಷ್ಟು ಹತ್ತರಷ್ಟು ಶಕ್ತಿ ಕೊಡಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತೀವಿ. ಮತ್ತು ನಮಗೂ ಮತ್ತು ನಮ್ಮ ಜೊತೆ ಇರೋ ಸ್ವಾಮಿಗಳಿಗೂ ಇನ್ನೂ ಚೆನ್ನಾಗಿ ದುಡಿಯೋಕ್ಕೆ, ಇನ್ನೂ ಒಂದು ನೂರಾರು ವರ್ಷ ಮೆಟ್ಲು ಹತ್ತಕ್ಕೆ ಶಕ್ತಿ ನಮಗೂ ಕೊಡಲಿ ಅಂತ ನಾವು ಬೇಡ್ಕೊಂತೇವೆ. ನಮ್ಮ ಕೃಷ್ಣಪ್ಪ ಗುರುಸ್ವಾಮಿಗಳಿಗೆ ಸ್ವಲ್ಪ ಕೋಪ ಕಮ್ಮಿಯಾಗಿ ಅವ್ರ ಆಶೀರ್ವಾದ ಎಲ್ಲ ನಮ್ಗೆ ಚೆನ್ನಾಗಿ ಸಿಕ್ಕಲಿ, ಮತ್ತು ನಮ್ಮ ಇಬ್ಬರು ಗುರುಸ್ವಾಮಿಗಳು ಆನಂದವಾಗಿರಲಿ ಅಂತ ಬೇಡ್ಕೊಂತೇವೆ.
ಸರಿ ಸರ್,
ಮಾಲೂರಿನಲ್ಲಿ ಸುಮಾರು ವರ್ಷಗಳಿಂದ
ಎರಡೇ ನಿಮಿಷ
ಈ ಒಂದು ಅಖಿಲ ಭಾರತ ಅಯ್ಯಪ್ಪ ಸ್ವಾಮಿ ವತಿಯಿಂದ ನಡ್ಸ್ಕೊಂಡ್ ಬರ್ತಾರೆ, ಅನ್ನದಾನ ನಡ್ಸ್ಕೊಂಡ್ ಬರ್ತಾರೆ. ಈ ಎಲ್ಲದಕ್ಕಿಂತ ಮುಖ್ಯ ವಿಶೇಷ ಏನಂದ್ರೆ, ಈ ಅನ್ನದಾನಕ್ಕೆ ಸುಮಾರು ಮಾಲೂರಿನ ಪ್ರತಿಯೊಬ್ಬರು ಬರ್ತಾರೆ. ಆಮೇಲೆ ನೀವು ದಾನಿಗಳು ಅಂತ ಹೇಳಿದ್ರಲ್ಲ, ದಾನಿಗಳು ಏನಾಗಿದೆ ಅಂತ ಹೇಳಿದ್ರೆ, ಇಂಥವ್ರಿಗೆ ಕೊಡಲ್ಲ ಅಂತ ಒಂದು ಇದಿಲ್ಲ, ಪ್ರತಿಯೊಬ್ರು ಕೊಡ್ತಾರೆ.
ಕೊಡ್ತಾರೆ.
ಆಮೇಲೆ ಅಷ್ಟೇ ಅಲ್ಲ, ಈ ಒಂದು ಸಂದರ್ಭದಲ್ಲಿ ಏನಾಗ್ತಿದೆ ಅಂತೇಳಿ ಪ್ರತಿ ಈ ಒಂದು ನಮ್ಮ ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಂದು ಆಶೀರ್ವಾದ ಕೊಡ್ಲಿ. ಅಷ್ಟೇ ಅಲ್ಲ, ಇನ್ನ ಮುಂದಕ್ಕೆ ಇನ್ನ ಚೆನ್ನಾಗಿ ಬೆಳ್ಕೊಂಡ್ ಬರೋದಕ್ಕೆ ಒಂದು ಆಶೀರ್ವಾದ ಕೊಡಿ ಅಂತ ನಾನು ಬೇಡ್ಕೊಂತೀನಿ.